ಹಲೋ ಮಕ್ಕಳೇ, welcome back to my channel. ನಾವು ಲಾಸ್ಟ್ ವಿಡಿಯೋದಲ್ಲಿ ಒಂಬತ್ತರ ಮಗ್ಗಿ ಕಲಿದೇನೆ ಹೇಗೆ ಬರೆಯೋದು ಅನ್ನೋದನ್ನು ತಿಳ್ಕೊಂಡಿದ್ವಿ ಅಲ್ವಾ? ನೋಡಿಲ್ಲ ಅಂದರೆ ನೋಡಿ, ಮಗ್ಗಿ ಬರ್ದೇನೆ ಯಾವ ಥರ ಒಂಬತ್ತರ ಮಗ್ಗಿ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಇವತ್ತು ಇನ್ನೊಂದು ಹೊಸ ಟಾಪಿಕ್ ಬಗ್ಗೆ ತಿಳ್ಕೊಳ್ಳೋಣ. ನಾವು ಮನುಷ್ಯರಿಗೆ ಉಸಿರಾಡೋಕ್ಕೆ ಗಾಳಿ ಎಷ್ಟು ಮುಖ್ಯನೋ ಕುಡಿಯೋಕ್ಕೆ ನೀರು ಅಷ್ಟೇ ಮುಖ್ಯ ಅಲ್ವಾ? ಆ ನೀರು ನಮಗೆ ಎಲ್ಲಿಂದ ಸಿಗುತ್ತೆ? ಹಿಂಗೆ ಕೇಳಿದರೆ ಸಾಕು, ಟ್ಯಾಪಿಂದ ಬರುತ್ತೆ, ಆಮೇಲೆ ಬೋರ್ವೆಲ್ಲಿಂದ ಬರುತ್ತೆ, ಆಮೇಲೆ ಟ್ಯಾಕ್ಟ್ರಿಯಿಂದ ತಂದ ಅಂದರೆ ವಾಟರ್ ಟ್ಯಾಂಕಿಂದ ತಂದಾಕ್ತಾರೆ, ಆ ಥರ ಎಲ್ಲ ಹೇಳ್ತೀರ. ಅವೆಲ್ಲನ ನಮಗೆ ನಾವು ಮಾಡ್ಕೊಂಡಿರೋಂತಹ ಒಂದು ಏನು ಆರ್ಟಿಫಿಷಿಯಲ್ ಆಗಿರೋಂಥ ಒಂದು ಆಕಾರಗಳು. ನಮಗೆ ಮುಖ್ಯವಾಗಿ ನೀರು ಎಲ್ಲಿಂದ ಸಿಗುತ್ತಪ್ಪ ಅಂದರೆ ಮಳೆಯಿಂದ ನಮಗೆ ನೀರು ಸಿಗುತ್ತೆ. ಮಳೆ ಬರುವಾಗ ವಯಸ್ಸಾಗಿರೋ ಅಂಥವ್ರನ್ನ ನೋಡಿ ಅವ್ರು ಏ ಯಾವ ಮಳೆನ ಇದು, ಅಶ್ವಿನಿನ, ಭರಣಿನ, ಆಶ್ಲೇಷನ, ಉತ್ತರನ ಅಂದರೆ ಇವೆಲ್ಲನ ಮಳೆಯ ನಕ್ಷತ್ರಗಳು ಕೇಳ್ತಾರೆ. ಅವರಿಗೆ ಗೊತ್ತಿರುತ್ತೆ ಎಲ್ಲಿಂದ ಎಲ್ಲಿವರೆಗೂ ಐತಿ ಮಳೆ ಅಂತ. ಇವತ್ತು ಮಳೆ ನಕ್ಷತ್ರಗಳು ಯಾವ್ಯಾವು ಮತ್ತು ಎಲ್ಲಿಂದ ಎಲ್ಲಿವರೆಗೂ ಬರ್ತವೆ ಅಂತೇಳಿ ತಿಳ್ಕೊಳ್ಳೋಣ. ಇವೇನು ನಮಗೆ ಸಿಲೆಬಸ್ಸಲ್ಲೆಲ್ಲ ಏನಿಲ್ಲ, ಏನಕ್ಕೆ ಬೇಕು ಇವೆಲ್ಲ? ಕಾಮನ್ ಸೆನ್ಸ್ ಇವು, ಸಾಮಾನ್ಯ ಜ್ಞಾನಗಳಿವೆ, ಇವೆಲ್ಲ ನಾವು ತಿಳ್ಕೊಬೇಕು. ನನಗೆ ಕಾಲೇಜಲ್ಲಿ ನಾ ಕಾಲೇಜಿಗೆ ಹೋಗುವಾಗ ನಾನು ಎಷ್ಟೋ ಜನ ನನ್ನನ್ನು ರಾಗಿ ಮರದಲ್ಲಿ ಬೆಳೆಯುತ್ತಾ, ಯಾಕಂದರೆ ನಾವು ಒಂದು ಹಳ್ಳಿ ವಾತಾವರಣದಿಂದ ಹೋಗಿರೋರು, ನಮ್ಮ ಅಪ್ಪ ವ್ಯಾಸ್ ವ್ಯವಸಾಯ ಮಾಡ್ತಾಯಿದ್ರು, ಅದೆಲ್ಲ ಗೊತ್ತಿತ್ತಲ್ಲ. ಅದಕ್ಕೆ ಏ ರಾಗಿ ಮರದಲ್ಲಿ ಬೆಳೆಯುತ್ತಾ ಗಿಡದಲ್ಲಿ ಬೆಳೆಯುತ್ತಾ ಅಂತ ಕೇಳೋರು. ಅದು ಬೆಳೆಯುತ್ತೆ ಹೋಗಲಿ, ಅದೊಂಥರ ಕೇಳೋಕ್ಕಾದ್ರೂ ಚೆನ್ನಾಗಿರುತ್ತೆ. ಇನ್ನು ಕೆಲವರು ರಾಗಿ ಮರದಲ್ಲಿ ಹುಟ್ಟುತ್ತಾ ಗಿಡದಲ್ಲಿ ಹುಟ್ಟುತ್ತಾ ಅಂತ ಕೇಳೋರು. ಸೊ ಅಂಥ ಒಂದು ಸಿಚುವೇಷನಲ್ಲಿ ನಾವಿವತ್ತು ಇದ್ದೀವಿ. ಸೊ ಅದಕ್ಕೆ ಮಕ್ಕಳು ಅದೆಲ್ಲ ಅವ್ರ ತಪ್ಪಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಅವ್ರು ಅದನ್ನು ನೋಡಿಲ್ಲ, ಸೊ ಅವರಿಗೆ ಗೊತ್ತಿಲ್ಲ. ಅದಕ್ಕೆ ಆ ಥರದನ್ನು ನಾವು ಆ ಥರ ಆಗೋದು ಬೇಡ. ಅದಕ್ಕೆ ನಾವು ಎಲ್ಲದ್ರ ಬಗ್ಗೆನೂ ತಿಳ್ಕೊಳ್ಳೋಣ ಅಂತ. ಇವತ್ತು ಫಸ್ಟು ಅಶ್ವಿನಿ, ಅಶ್ವಿನಿ ನಕ್ಷತ್ರ. ಈ ಮಳೆ ಏಪ್ರಿಲ್ ಹದಿಮೂರರಿಂದ ಏಪ್ರಿಲ್ ಇಪ್ಪತ್ತಾರವರೆಗೂ ಬರುತ್ತೆ. ನೆಕ್ಸ್ಟ್ ಅದರ ನಂತರ ಬರೋವಂಥದ್ದು ಭರಣಿ. ಈ ಭರಣಿ ಮಳೆ ಏಪ್ರಿಲ್ ಇಪ್ಪತ್ತೇಳರಿಂದ ಮೇ ಹತ್ತರವರೆಗೂ ಬರುತ್ತೆ. ಅದರ ನಂತರ ಬರೋವಂಥದ್ದು ಕೃತಿಕ. ಇದು ಮೇ ಹನ್ನೊಂದರಿಂದ ಮೇ ಇಪ್ಪತ್ತ್ಮೂರವರೆಗೂ ಬರುತ್ತೆ. ಮತ್ತೆ ಬರೋವಂಥದ್ದು ರೋಹಿಣಿ. ಇದು ಮೇ ಇಪ್ಪತ್ತ್ನಾಲ್ಕರಿಂದ ಜೂನ್ ಆರರವರೆಗೆ ಬರುತ್ತೆ. ಇದಾದ ನಂತರ ಬರೋದು ಮೃಗಶಿರ. ಇದು ಜೀನ್ ಜೂನ್ ಏಳರಿಂದ ಜೂನ್ ಇಪ್ಪತ್ತರವರೆಗೂ ಬರುತ್ತೆ.
ಆರ್ದ್ರ ಅಥವಾ ಆರಿದ್ರ, ಇದು ಮೃಗಶಿರ ಆದಮೇಲೆ ಬರೋವಂಥ ಮಳೆ. ಇದು ಜೂನ್ ಇಪ್ಪತ್ತೊಂದರಿಂದ ಜುಲೈ ನಾಲ್ಕರವರೆಗೂ ಬರುತ್ತೆ. ಅದಾದಮೇಲೆ ಬರೋವಂಥದ್ದು ಪುನರ್ವಸು. ಇದು ಜುಲೈ ಐದರಿಂದ ಜುಲೈ ಹತ್ತೊಂಬತ್ತರವರೆಗೂ ಬರುತ್ತೆ. ಅದಾದಮೇಲೆ ಪುಷ್ಯ, ಇದು ಜುಲೈ ಇಪ್ಪತ್ತರಿಂದ ಆಗಸ್ಟ್ ಎರಡರವರೆಗೂ ಬರುತ್ತೆ. ಅದರ ನಂತರ ಬರೋದು ಆಶ್ಲೇಷ, ಇದು ಆಗಸ್ಟ್ ಮೂರರಿಂದ ಆಗಸ್ಟ್ ಹದಿನಾರರವರೆಗೂ ಬರುತ್ತೆ. ಆಮೇಲೆ ಅದರ ನೆಕ್ಸ್ಟ್ ಬರೋಂಥದ್ದು ಇದನ್ನು ಮಖ ಅಂತಾರೆ, ಮಾಘ ಅಂತಾರೆ, ಮಾಘೆ ಅಂತಾರೆ. ಇದು ಆಗಸ್ಟ್ ಹದಿನೇಳರಿಂದ ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೂ ಬರುತ್ತೆ. ಅದರ ನಂತರ ಬರುವಂಥದ್ದು ಪುಬ್ಬ, ಇದು ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹನ್ನೆರಡರವರೆಗೂ ಈ ಮಳೆ ಇದೆ. ಅದರ ನಂತರ ಬರುವಂಥದ್ದು ಉತ್ತರ, ಇದು ಸೆಪ್ಟೆಂಬರ್ ಹದಿಮೂರರಿಂದ ಸೆಪ್ಟೆಂಬರ್ ಇಪ್ಪತ್ತಾರರವರೆಗೆ ಇರೋವಂಥದ್ದು. ಅದಾದಮೇಲೆ ನೆಕ್ಸ್ಟ್ ಬರೋದು ಹಸ್ತ, ಸೆಪ್ಟೆಂಬರ್ ಇಪ್ಪತ್ತೇಳರಿಂದ ಅಕ್ಟೋಬರ್ ಒಂಬತ್ತರವರೆಗೂ ಬರುವಂಥದ್ದು ಈ ಹಸ್ತ ಮಳೆ. ಅದರ ನಂತರ ಬರುವಂಥದ್ದು ಚಿತ್ತ, ಇದು ಅಕ್ಟೋಬರ್ ಹತ್ತರಿಂದ ಅಕ್ಟೋಬರ್ ಇಪ್ಪತ್ತ್ನಾಲ್ಕರವರೆಗೂ ಬರುವಂಥದ್ದು. ಅದಾದಮೇಲೆ ಬರುವಂಥದ್ದು ಸ್ವಾತಿ, ಇದು ಅಕ್ಟೋಬರ್ ಇಪ್ಪತ್ತೈದರಿಂದ ನವೆಂಬರ್ ಆರರವರೆಗೂ ಬರುವಂಥದ್ದು. ಅದಾದ ನಂತರ ಬರೋದು ವಿಶಾಖ, ಇದು ನವೆಂಬರ್ ಏಳರಿಂದ ನವೆಂಬರ್ ಹದಿನೆಂಟರವರೆಗೆ ಬರುತ್ತೆ. ನೆಕ್ಸ್ಟ್ ಇದರ ನಂತರ ಕೊನೆಯದಾಗಿ ಬರುವಂಥದ್ದು ಅನುರಾಧ, ಇದು ನವೆಂಬರ್ ಹತ್ತೊಂಬತ್ತರಿಂದ ಡಿಸೆಂಬರ್ ಒಂದರವರೆಗೂ ಬರುತ್ತೆ. ಇಷ್ಟು ಮಳೆಯ ನಕ್ಷತ್ರಗಳು. ಒಟ್ಟು ಇವು ಪ್ರಮುಖವಾಗಿ ಹದಿನೇಳು ಮಳೆಯ ನಕ್ಷತ್ರಗಳಿದ್ದಾವೆ. ಇವೆಲ್ಲ ಪ್ರಮುಖ ಮಳೆಯ ನಕ್ಷತ್ರಗಳು. ಗೊತ್ತಾಯ್ತಾ? ಇವು ಯಾವ್ಯಾವಾಗ ಬರ್ತದೆ ಅಂತಲೂ ಗೊತ್ತಾಯ್ತಲ್ವಾ? Thank you for watching. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ ಬರ್ತೇನೆ.